ಹೇಗೆ ಕೆಲಸ ಮಾಡಿದ್ರೆ ಸಮಾಜಕ್ಕೆ ಒಳಿತು ಅಂತ ನಿಮ್ಮ ಪ್ರಕಾರ?
ಜನಗಳ ಪರವಾಗಿ, ಜನಗಳ ಹಣದಿಂದ ಆದರೆ ನಿಜವಾಗ್ಲೂ ಒಳಿತು ಅನಿಸುತ್ತೆ. ಜನಗಳ ಹಣದಿಂದ ಇರಬೇಕು. ಜನಗಳ ನೀವು ಯಾರ ಹಣ ತಗೋತೀರೋ ಅವ್ರ ಪರವಾಗಿ ಇರ್ಲಿಕ್ಕೆ ಸಾಧ್ಯ, ಬೇರೆ ದಾರಿ ಇಲ್ಲ. ಯಾಕಂದರೆ ಅವನು ನಿಮ್ಮನ್ನು ನಿಯ ನಿಯಂತ್ರಿಸ್ತಾ ಇರ್ತಾನೆ. ಜನಗಳು ಅಂದಾಗ ಎಲ್ಲರೂ, ಅಂದರೆ ಅಷ್ಟೊಂದು ಜನ ಇದ್ದಾಗ ಅವರೆಲ್ಲರೂ ನಿಮ್ಮನ್ನು ನಿಯಂತ್ರಿಸೋಕ್ಕಾಗಲ್ಲ. ನಿಮಗೆ ಫ್ರೀಡಮ್ ಇರ್ತದೆ, ನಿಮ್ಮ ವಾಯ್ಸ್ ಕೂಡ ಇರ್ತದೆ. ಜನಗಳು ತಪ್ಪು ತಪ್ಪು ಮಾಡಿದಾಗ ಅದನ್ನು ಹೇಳುವಂಥ ವಾಯ್ಸ್ ಇರ್ತದೆ. ಬಂಡವಾಳಶಾಹಿ ಕೈಗೆ ಅಥವಾ ಒಬ್ಬ ರಾಜಕಾರಣಿ ಕೈಗೆ ಮಾಧ್ಯಮ ಸಿಗಾಕೊಂಡಾಗ ಬೇರೆ ದಾರಿ ಇಲ್ಲಪ್ಪ. ನಿಮ್ಗೆ ಎಷ್ಟೇ ಇದ್ದರೂ, ನಿಮಗೆ ಜನಪರ ನಿಲುವಿದ್ರೂ ನೀವು ಅದನ್ನು ವಾಯ್ಸ್ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಇನ್ನೊಬ್ಬರ ಹಣದ ಕಂಟ್ರೋಲ್ನಲ್ಲಿ ನಾವಿರ್ತೀವಿ. ಹಾಗಾಗಿ ಇತ್ತೀಚೆಗೆ ಯೂಟ್ಯೂಬ್ ಚಾನಲ್ಗಳು ಎಲ್ಲ ತುಂಬ ಮುಖ್ಯವಾಹಿನಿ ಮಾಧ್ಯಮಕ್ಕಿಂತ ಹೆಚ್ಚಾಗಿ ಬೆಳೀತಾ ಇರೋದು ಯಾಕೆ ಅಂದರೆ ಜನಗಳ ವಾಯ್ಸಾಗಿ ನಿಂತಿದ್ದಾರೆ ಅವರೆಲ್ಲ, ಜನಗಳ ದುಡ್ಡಲ್ಲಿ, ಜನಗಳ ಹಣದಲ್ಲಿ ನಿಂತಾರೆ. ರಾಜಕೀಯ ಪಕ್ಷಗಳು ಹಾಗೆ ಆಗಬೇಕು, ಜನಗಳ ಹಣದಿಂದ.
ನೀವೇನಾದರೂ ರಾಜಕೀಯ ಎಂಟ್ರಿ ಪ್ಲಾನ್ ಇದೆಯಾ ಸರ್? ಮುಂದಿನ ದಿನಗಳಲ್ಲಿ ಏನಾದ್ರು ಇದೆಯಾ, ಆಸೆ ಇದೆಯಾ ಜನಸೇವೆಗೋಸ್ಕರ ನನ್ನ ಫೀಲ್ಡಿಗೆ ಬರಬೇಕು ಆ ಥರ ಏನಾದರೂ?
ಜನಸೇವೆ ಮಾಡಬೇಕು, ರಾಜಕೀಯನೇ ಆಗಬೇಕು ಅಂತಿಲ್ಲ, ಎಲ್ಲ ಥರದಲ್ಲಿ ಮಾಡ್ಬೇಕು. ಇರೋ ಜಾಗದಲ್ಲೇ ಮಾಡ್ಬೋದು ಎಲ್ಲರೂ. ನಮ್ಮ ಸುತ್ತ ಇರೋ ಒಂದು ಹತ್ತು ಜನಕ್ಕೆ ನೀವು ಜ್ಞಾನ ಹಂಚುತ್ತಾ ಹೋದ್ರೂ ಅದು ಜನಸೇವೆ ಅಲ್ವಾ. ರಾಜಕೀಯ ಅನ್ನೋದು ಎಲ್ಲರೂ ಮಾಡ್ತಾ ಇದ್ದೀವಿ ನಾವು. ಓಟ್ ಹಾಕಿದವರೆಲ್ಲರೂ ರಾಜಕೀಯದಲ್ಲಿದ್ದೀವಿ. ಸುಮಾರು ಜನ ಹೇಳ್ತಾರೆ ಓಟ್ ಹಾಕಿದ ತಕ್ಷಣ ನಮ್ಗೆ ಯಾಕೆ ರಾಜಕೀಯ, ಓಟ್ ಹಾಕಿ ಓಟ್ ಹಾಕಬೇಕು ಆದರೆ ನಮ್ಗೆ ಯಾಕೆ ರಾಜಕೀಯ, ನಾವು ಪೋಸ್ಟ್ ಹಾಕಿ ಇದಾಕೊಂತೀವಿ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕ್ತೀವಿ, ಫೇಸ್ಬುಕ್ಕಲ್ಲಿ ಪೋಸ್ಟ್ ಹಾಕ್ತೀವಿ, ಓಟ್ ಹಾಕ್ಬಿಟ್ಟು ಅದಾದಮೇಲೆ ನಮ್ಗೆ ಬೇಡ ರಾಜಕೀಯ. ಅದಲ್ಲ, ರಾಜಕೀಯ ಅಂದರೆ ಒಂದ್ಸಲ ನೀವು ಕಮಿಟ್ಮೆಂಟ್ ಅದು. ನೀವು ಓಟ್ ಹಾಕಿದ್ರೆ ಅಂದಮೇಲೆ ನೀವು ಅವ್ನು ಯಾರು ಓಟ್ ಹಾಕಿದ್ರೆ ಅವ್ನು ಹಿಡ್ಕೊಂಡು ಕಾಲರ್ ಹಿಡ್ಕೊಂಡು ಪ್ರಶ್ನೆ ಕೇಳಬೇಕು. ಮುಂಚೆ ಮಾಡ್ತಾಯಿದ್ವಿ ಅದನ್ನೆಲ್ಲ, ಎಷ್ಟು ಪ್ರೊಟೆಸ್ಟ್ಗಳಾಗ್ತಾಯಿತ್ತು ಮುಂಚೆ. ಒಬ್ಬ ಏನೋ ಎಡವಟ್ಟು ಮಾಡ್ತಾನೆ, ಅಲ್ಲಿ ಫುಲ್ ಒಂದು ಪ್ರತಿಕೃ ಪ್ರತಿಕೃತಿ ದಹನ, ಕತ್ತೆ ಮೇಲೆ ಮೆರವಣಿಗೆ ಎಲ್ಲನೂ ಮಾಡಿ ಅವನ ಅವಮಾನ ಮಾಡಿ ಅವನು ಅಯ್ಯೋ ಮರ್ಯಾದೆ ಹೋಗುತ್ತೆ ಅಂತ ಹೆದರ್ಕೊಂಡು ಬದುಕಬೇಕಾಗಿತ್ತು ಒಬ್ಬ ರಾಜಕಾರಣಿ. ಆ ಥರದ ಕಾಲವೂ ಇತ್ತು. ಇತ್ತೀಚೆಗೆ ಅದು ಹೋಗ್ಬಿಟ್ಟಿದೆ, ರಾಜಕಾರಣಿಗಳ ಧೈರ್ಯ ಬಂದುಬಿಟ್ಟಿದೆ. ಜೊತೆಗೆ ಸಿದ್ಧಾಂತಗಳಿಲ್ಲದಿರುವ ರಾಜಕಾರಣ, ಬರೀ ಹಣದ ಆಧಾರಿತ ರಾಜಕಾರಣ. ಏನು ನೀವು ಯಾ ಯಾರಿಗೆ ಯಾವ ಸಿದ್ಧಾಂತಕ್ಕೆ ಓಟ್ ಹಾಕಿದ್ರು ಕಾಸು ಕೊಟ್ಟು ಕೊಂಡ್ಕೊಂಡ್ಬಿಡ್ಬೋದು ಅಂದರೆ ಒಬ್ಬ ಎಮ್ ಎಲ್ ಎನ ಎಂ ಪಿನ ಏನು ಬೆಲೆ ಇರುತ್ತೆ, ದುಡ್ಡಿಗೆ ಬರೀ ಬೆಲೆ. ಸೊ ರಾಜಕೀಯ ಪಕ್ಷಗಳ ಫಂಡಿಂಗನ್ನು ಕಟ್ ಮಾಡಿ ಅದು ಜನಗಳಿಂದ, ಜನಗಳ ದೇಣಿಗೆಯಿಂದ ನಡಿಬೇಕು ಅಂತ ಮಾಡಿದ್ರೆ ನಿಜವಾಗ್ಲೂ ಬದಲಾವಣೆ ಸಾಧ್ಯ.
ಸರ್, ಫಿಟ್ನೆಸ್ಸು ಹೇಗಿರುತ್ತೆ ಸರ್ ನಿಮ್ಮ ಫಿಟ್ನೆಸ್, ಡಯೆಟು? ಯಾಕಂದರೆ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಬರ್ತೀರಾ, ಇದ್ರ ಬಗ್ಗೆ ಏನಾರು ಹೇಳ್ಬಹುದಾ ಅಂತ ಹೇಳಿ.
ಅದರಿಂದ ಕರೆಕ್ಟಾಗಿ ಅಂದರೆ ಕಾನ್ಷಿಯಸ್ ಆಗಿ ತಿಂದರೆ ಸಾಕು. ಯೂಶ್ವಲಾಗಿ ರೈತರಿಗೆ ಗೊತ್ತಿರುತ್ತೆ, ಯಾಕಂದರೆ ಬೆಳೆಯೋದು ಗೊತ್ತಿರುತ್ತಲ್ಲ, ಏನು ಹಾಕಿ ಬೆಳಿತೀವಿ, ಏನು ಬೆಳಿತೀವಿ. ಸೊ ವಿಷಮುಕ್ತವಾದ ಆಹಾರ, ನಿಯಮಿತ ಆಹಾರ, ಎಷ್ಟು ಎಕ್ಸಸೈಸ್ ಅನ್ನೋದು. ಯಾಕಂದರೆ ಫಿಸಿಕಲ್ ಹಾರ್ಡ್ ವರ್ಕ್, ವ್ಯವಸಾಯ ಮಾಡುವಂಥವ್ರಿಗೆ ಎಕ್ಸಸೈಸ್ ಏನು ಬೇಕಾಗಿಲ್ಲ. ಯಾಕಂದರೆ ಫಿಸಿಕಲ್ ಲೇಬರ್ ಅಥವಾ ಫಿಸಿಕಲ್ ಲೇಬರ್, ಫಿಸಿಕಲ್ ಕೆಲಸ ಮಾಡುವಂಥವ್ರು ಯಾರಿಗೂ ಎಕ್ಸಸೈಸ್ ಬೇಕಾಗಿಲ್ಲ. ಎಕ್ಸಸೈಸ್ ಅನ್ನೋದೆಲ್ಲ ನಾವು ಒಂದು ಕಡೆ ಕೂತು ಈಗ ಕ್ಯಾರವನ್ ಒಳಗಡೆ ಹೋದ್ರೆ ಈಚೆನೇ ಬರೋಕ್ಕಾಗ್ದಿರೋ ನಮ್ಮಂಥವ್ರಿಗೆ ಬೇಕಾಗತ್ತೆ. ಜೊತೆಗೆ ಸಿನಿಮಾದವ್ರಿಗೆ ದೇಹನೇ ಬಂಡವಾಳ ಆಗಿರೋದ್ರಿಂದ ದೇಹದ ಮೂಲಕನೇ ನಾವು ನಮ್ಮ ಕಲೆಯ ಅಭಿವ್ಯಕ್ತಿ ಸಾಧ್ಯ ಆಗಿರೋದ್ರಿಂದ ಒಂದಷ್ಟು ಮಾಡಬೇಕಾಗತ್ತೆ. ಟಿಪಿಕಲ್ ಒಂದು ಸಣ್ಣ ಪುಟ್ಟ ಸೂರ್ಯ ಸೂರ್ಯ ನಮಸ್ಕಾರ, ಪ್ರಾಣಾಯಾಮ, ಅದ್ರ ಜೊತೆಗೆ ಒಂದಷ್ಟು ಫುಲ್ ಬಾಡಿ ವರ್ಕೌಟ್ ಎಷ್ಟಿಟ್ಕೊಂಡಿರ್ತೀನಿ ಅಷ್ಟೆ.
ನಿಮ್ಮ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.